Darshan ಕೊಲೆ ಮಾಡಿದೆ ಅಂತ ಒಂದು ಮ- ಒಂದು ಮಟ್ಟಿಗಿನ ಇನ್ವೆಸ್ಟಿಗೇಷನ್ ಹೇಳ್ತಾ ಇದೆ, ಪೊಲೀಸ್ ಇನ್ವೆಸ್ಟಿಗೇಷನ್, ದಾಖಲೆಗಳು, ಎವಿಡೆನ್ಸ್ ಹೇಳ್ತಾ ಇದೆ. ನನ್ನ ಪ್ರಕಾರ ದೀಪಕ್ ಮರ್ಡರ್ ಮಾಡಿದಾನೆ, ಮಾಡಿಸಿದ್ದು ಮುನಿ. ಈ ವರ್ಷನೂ ಇದೆ. ಇದಕ್ ಬೇಕಾದಂತ ದಾಖಲೆಗಳು, ತನಿಖೆಗಳು ಕೂಡ ಆಗಿದೆ. ಈಗ ಸರ್ಕಾರದ ಮುಂದೆ ಹೇಳಿದೆ, ಆ ಮುನಿ ಮತ್ತೆ ಅವನ ದೀಪಕ್ನ ಇಂಟ್ರಾಗೇಟ್ ಮಾಡ್ಕೊಳ್ಳಿ ಇದನ್ನ ಅಂತ. ಸರ್ಕಾರ ಯಾಕೋ, ಸಿದ್ದರಾಮಯ್ಯ ಯಾಕೋ ತಲೆ ಕೆಡಿಸ್ಕೊಂತ ಇಲ್ಲ. ಕರ್ನಾಟಕ ರಾಜ್ಯದ ದರ್ಶನ್ ಅಭಿಮಾನಿಗಳೇ, ಕಣ್ಣು ನಿದ್ದೆಯಿಂದ ಎದ್ದೇಳಿ. Come on boys, get up. ಅವನು ಹೊರಗಡೆ ಇರ್ಲಿ, ನಾನು ಹೊರಗಡೆ ನಿಮ್ಮನ್ನ ಲೀಡ್ ಮಾಡ್ತೀನಿ. ಫ್ರೀಡಂ ಪಾರ್ಕ್ ಅಲ್ಲಿ ಸೋಮವಾರ ಪ್ರೊಟೆಸ್ಟ್ ಮಾಡೋಣ. ಪಾರದರ್ಶಕ ತನಿಖೆ ಆಗಬೇಕು. ದರ್ಶನ್ ದರ್ಶನ್ ಕೊಲೆ ಮಾಡಿದ್ರೆ ನೇಣು ಹಾಕಿ. ಅವನ್ ತಪ್ಪು ಮಾಡಿಲ್ಲ, ದೊಡ್ಡ ಕಾನ್ಸ್ಪಿರಸಿ ನಡೆದಿದೆ ಅಂತಂದ್ರೆ ಮುನಿನ ಮತ್ತೆ ದೀಪಕ್ಕನ ಇಂಟ್ರಾಗೇಟ್ ಮಾಡ್ಬೇಕು. ಉಪವಾಸ ಸತ್ಯಾಗ್ರಹ ಮಾಡೋಣ ಸೋಮವಾರ. ಪರ್ಮಿಷನ್ ಕೇಳ್ತಾ ಇದ್ದೀವಿ. ನಾನ್ ಲೀಡ್ ಮಾಡ್ತೀನಿ. ಅವನು ಹೊರಗಡೆ ಇರ್ಲಿ, ಯಾರೋ ನಮ್ ದರ್ಶನ ಹೊರಗಡೆ ಇರ್ಲಿ. ಅವ್ನ್ ತಪ್ಪು ಮಾಡಿದ್ರೆ ಆ ಶಿಕ್ಷೆ ಕೊಡ್ಲಿ ಕೋರ್ಟ್ ಅವನ್ಗೆ. ಅವ್ನ್ ತಪ್ಪು ಮಾಡಿಲ್ಲ, ಮುನಿ ಮತ್ತೆ ದೀಪಕ್ ಸೇರಿ ಅವನ್ನ ಫಿಕ್ಸ್ ಮಾಡವ್ರ. ಕರ್ನಾಟಕ ರಾಜ್ಯದ ದರ್ಶನ್ ಅಭಿಮಾನಿಗಳು ಲೀಗಲ್ ಆಗಿ ಅಲ್ಲಿ ಪರ್ಮಿಷನ್ ತಗೋಣ. ಎಲ್ಲಿ? ಫ್ರೀಡಂ ಪಾರ್ಕ್ ಅಲ್ಲಿ. ದರ್ಶನ್ ದರ್ಶನ್ ಬಗ್ಗೆ ತನಿಖೆ ಆಗ್ಬೇಕು. ಆಮೇಲೆ ಆ ತನಿಖೆ ಪಾರದರ್ಶಕತೆ ಇರ್ಬೇಕು. ಬೇಕಾದ್ರೆ ರಿಟೈರ್ಡ್ ಹೈಕೋರ್ಟ್ ಜಡ್ಜನ್ ಹಾಕಿ ಬೇಕಾದ್ರೆ ಸರ್ಕಾರ ತನಿಖೆ ಮಾಡಿಸ್ಲಿ, ಮಾನಿಟರ್ ಮಾಡಿಸ್ಲಿ, ನಮ್ಗೇನ್ ಸಮಸ್ಯೆ ಇಲ್ಲ. ದರ್ಶನ್ ತಪ್ಪು ಮಾಡಿದ್ಯಾ, ನೇಣಿಗೆ ಹಾಕಿ. ತಪ್ಪು ಮಾಡಿಲ್ಲ, ರಿಲೀಸ್ಗೆ ನಾವು ಸತ್ಯಾಗ್ರಹ ಮಾಡೋಣ.
ಏನ್ರಿ ಅಜಿತ್ ಹನುಮಕ್ಕನವ್ರು, ಏನ್ರಿ media ನಿಮ್ದು? ಸುವರ್ಣ media. ಅಬಾಬಾಬಾಬಾಬಾ, ನಿಮ್ಮಂತವ್ರು ಒಂದ್ ಇಪ್ಪತ್ತು ಜನ ಉಪ ದ್ವೇಷ ಮಾಡೋರು ಇದ್ಬಿಟ್ರೆ ದೇಶ, ಅದರಲ್ಲೂ ಕರ್ನಾಟಕ ಉದ್ಧಾರ. ಏನ್ರಿ media ನಿಮ್ದು? ಏನ್ ಇಪ್ಪತ್ನಾಲ್ಕು ಗಂಟೆ ಕೂತ್ಕೊಂಡು ಉಪದ್ವೇಷ ಮಾಡಿದ್ದು ಮಾಡಿದ್ದೆ. ಅವ್ರು ಬೆರಳು ತೋರ್ಸಿದ್ರು, ಇವ್ರ ಕಾಲ್ ತೋರ್ಸಿದ್ರು, ಕೈ ತೋರ್ಸಿದ್ರು. ಆ ಅಲ್ರಿ, ನೀವೇ ಒಳ್ಳೆ ದನ ಕಲ್ಗಚ್ ಕುಡ್ದಂಗ್ ಕುಡ್ದು ಬೀದಿಲಿ ಕೂತಿದ್ದೀರಲ್ರಿ, ಒಳ್ಳೆ ಹೈವಾನಂತರ ಬೀದಿಲ್ ಮಲ್ಕೊಂಡಿದ್ದೀರಲ್ರಿ, ಅದು ಹೈವೇನಲ್ಲಿ. ಏನ್ರಿ ನ್ಯೂಸನ್ಸ್ ನಿಮ್ದು? ನೀವೆಲ್ಲ ಜನಕ್ಕೆ ಉಪದ ದ್ವೇಷ ಮಾಡಕ್ಕೆ ಬರೋದು. ಉಪದೇಶ ಅಂತೂ ಖಂಡಿತ ನಿಮ್ ಕೈಲಿ ಸಾಧ್ಯ ಇಲ್ಲ. ನೈತಿಕ ಹೊಣೆ ಹೊತ್ತು ಈ ಎಲ್ಲಾ ಮೀಡಿಯಾದವರು, ಏನ್ರಿ media ಕೇಳಿಸ್ತಾ ಇದೆಯಾ ಹೇಳ್ತಾ ಇರೋದು? ಅರ್ಥ ಆಗ್ತಾ ಇದೆಯಾ ಹೇಳ್ತಾ ಇರೋದು? ಫಸ್ಟ್ ಇಂಥವರನ್ನ, ಇಂಥ ಹೈವಾನ್ ಮೀಡಿಯಾದವರನ್ನ ಹೊರಗಿಡ್ರಿ. ನಮ್ಮ ಮೀಡಿಯಾಕ್ಕೆ, ಅದರಲ್ಲೂ ಮಾಧ್ಯಮಕ್ಕೆ ತುಂಬಾ ಗೌರವ ಇದೆ. ಅದನ್ನ ಹಾಳು ಮಾಡ್ತಾ ಇದ್ದೀರಿ ಇವತ್ ನೀವು. ಎಲ್ಲ ಒಂದೇ ಪ್ಯಾಟ್ರನ್ ಅಲ್ಲಿ ಹೋಗ್ತಾ ಇದ್ದೀರಾ. ಫಸ್ಟ್ ಅದನ್ನ ಸರಿ ಮಾಡ್ಕೊಳ್ರಿ. ಜನಕ್ಕೆ ಒಳ್ಳೆ ಸಂದೇಶಗಳನ್ನ, ಒಳ್ಳೆ ನ್ಯೂಸ್ಗಳನ್ನ ಕೊಡುವಂತವರಾಗ್ರಿ. ಬ್ಯಾನ್ ಮಾಡ್ರಿ ಅಜಿತ್ ಹನುಮಕ್ಕನವರನ್ನ ಈ ಕೂಡ್ಲೆ. ಅಜಿತ್ ಹನುಮಕ್ಕನವ್ರು, ಅರ್ಥ ಆಯ್ತೇನ್ರಿ ನಿಮ್ಗೆ? ನೀವೇ ಈ ವೃತ್ತಿನ ಬಿಟ್ಟು ಬೇರೆ ಏನಾದ್ರು ಕೆಲಸ ನೋಡ್ಕೊಳ್ರಿ. ಸುಮ್ನೆ ಇಲ್ಲ ಅಂದ್ರೆ ಬಂದ್ಬಿಟ್ಟು ಉಪದ್ವೇಷ ಇವ್ರದು. ಬೆಳಗ್ಗೆ ಎದ್ದಿದ ತಕ್ಷಣ ಇಪ್ಪತ್ನಾಲ್ಕು ಗಂಟೆ. ಏನ್ರಿ media ನಿಮ್ದು? ಸೋಷಿಯಲ್ ಮೀಡಿಯಾನೇ ನಿಮ್ಮನ್ನ ರುಬ್ಬಾಗ್ತಾ ಇದೆ ಇಲ್ಲಿ ನೋಡ್ರಿ. ಬಂದು ಸೋಷಿಯಲ್ media ಒಂದ್ಸತಿ ಇಣುಕ್ರಿ, ಗೊತ್ತಾಗತ್ತೆ ನಿಮ್ಗೆ. ಇವತ್ತು ಮೀಡಿಯಾಗಿಂತ ಎಫೆಕ್ಟಿವ್ ಆಗಿ ಕರೆಕ್ಟ್ ಆಗಿರೋ ನ್ಯೂಸ್ನ ಕೊಡ್ತಾ ಇರೋದೇ ಸೋಷಿಯಲ್ media. ಏನಂತೀರಾ ಫ್ರೆಂಡ್ಸ್? ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thank you for watching this video.